ವಿದ್ಯುತ್ ತಂತಿ ಸ್ಪರ್ಶಿಸಿ ಯುವಕ ಸಾವನ್ನಪ್ಪಿದ್ದಾರೆ. Arakalagudu ತಾಲೂಕಿನ ದೊಡ್ಡಮಗ್ಗೆ ಹೋಬಳಿಯ ಬೆಲ್ಲೆ ಕರ್ಪೂರವಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಟಿಪ್ಪರ್ನಲ್ಲಿ ಕಲ್ಲು ಪುಡಿ ಸುರಿಯುವಾಗ ವಿದ್ಯುತ್ ಸ್ಪರ್ಶಿಸಿ ಸಾವನ್ನಪ್ಪಿದ್ದಾರೆ. ಕಾರ್ಮಿಕ ಅನಿಲ್ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ಮೂಲದವನೆಂದು ತಿಳಿದುಬಂದಿದೆ. ಡ್ರೈವರ್ ಕಲ್ಲು ಪುಡಿ ಸುರಿಯಲು ಟಿಪ್ಪರ್ನ ಲಿಫ್ಟ್ ಎಸೆದ ಸಂದರ್ಭದಲ್ಲಿ ಲಿಫ್ಟ್ ಲೆವೆನ್ ಕೆವಿ ವಿದ್ಯುತ್ ತಂತಿಗೆ ತಗುಲಿದೆ. ಉಳಿದ ಕಲ್ಲು ಪುಡಿಯನ್ನ ಟಿಪ್ಪರ್ನಿಂದ ಎಳೆಯಲು ಡೋರ್ ತೆಗೆಯಲು ಹೋದ ಸಂದರ್ಭದಲ್ಲಿ ಜೆಜೆಎಂ ಕಾರ್ಮಿಕ ಅನಿಲ್ಗೆ ವಿದ್ಯುತ್ ಸ್ಪರ್ಶಿಸಿ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಕಾರ್ಮಿಕ ಅನಿಲ್ ಮೃತಪಟ್ಟು ಹದಿನೇಳು ಗಂಟೆಗಳು ಕಳೆದರೂ ಗುತ್ತಿಗೆದಾರರು ಬರದ ಕಾರಣ ನ್ಯಾಯಕ್ಕಾಗಿ ಬಿಎಸ್ಪಿ ರಾಜ್ಯ ಮುಖಂಡ ಅತ್ನೆ ಹರೀಶ್ ಒತ್ತಾಯಿಸಿದ್ದಾರೆ. ಮರಣೋತ್ತರ ಪರೀಕ್ಷೆಗೆ ಅರಕಲಗೂಡು ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಲಾಗಿದೆ.
Arakalagudu ತಾಲೂಕು ದೊಡ್ಡಮಗ್ಗೆ ಹೋಬಳಿ ಬೇಲು ಕಪ್ರವಳ್ಳಿ ಗ್ರಾಮದಲ್ಲಿ ಜೆ ಜೆ ಎಂ ಕಾಮಗಾರಿ ನಡೆಯುತ್ತಿರುವುದರಿಂದ ಬೇಲಿ ಕಪ್ರವಳ್ಳಿ ಹಾಗೂ ನಿಂಗಾಪುರ ಗ್ರಾಮದ ಮಧ್ಯ ನಮ್ಮ ಮನೆ ಇರುವುದರಿಂದ ಕಾಮಗಾರಿಗೆ ಹತ್ತಿರವಾಗುವಂತೆ ಜೆ ಜೆ ಎಂ ವರ್ಕರು ಇಲ್ಲಿ ನಮ್ಮ ಮನೆ ಮುಂದೆ ಟಿಪ್ಪರ್ ಅನ್ಲೋಡ್ ಮಾಡಲು ಡಸ್ಟ್ ಪುಡಿಯನ್ನು ತಂದಿರುತ್ತಾರೆ. ಆ ಡಸ್ಟ್ ಪುಡಿಯನ್ನು ಅನ್ಲೋಡ್ ಮಾಡುವ ಸಂದರ್ಭದಲ್ಲಿ ಲೆವೆನ್ ಕೆ ವಿ ವಿದ್ಯುತ್ ಸ್ಪರ್ಶವು ಲಿಫ್ಟಿಗೆ ಟಚ್ ಆದಂಥ ಸಂದರ್ಭದಲ್ಲಿ ಗಾಡಿ ಅನ್ಲೋಡ್ ಜೊತೆ ಬಂದಿದ್ದಂಥ ಒಬ್ಬ ಕಾರ್ಮಿಕ ಹಿಂದಿನ ಭಾಗದ ಡೋರನ್ನು ಸ್ಪರ್ಶಿಸಿದಾಗ ಈ ವಿದ್ಯುತ್ ತಗುಲಿ ಈ ನಮ್ಮ ಮನೆಯ ಮುಂಭಾಗ ಸತ್ತು ಹೋಗಿರುತ್ತಾನೆ.
ಇವರು ಕಾಂಟ್ರಾಕ್ಟ್ದಾರ ಏನಾದ್ರು ಬಂದಿದ್ರಾ ಸ್ಪಾಟ್ಗೆ?
ಇಲ್ಲ, ಕಾಂಟ್ರಾಕ್ಟ್ದಾರ್ ಯಾವುದೇ ಕಾಂಟ್ರಾಕ್ಟ್ದಾರರು ಇಲ್ಲಿ ಬಂದಿರುವುದಿಲ್ಲ.
ನಮಸ್ಕಾರ, ನಾನು ಅಗ್ನಿ ಹರೀಶ್ ಅಂತ ಮಾತಾಡ್ತಿದ್ದೀನಿ, ಬಿ ಎಸ್ ಪಿ ರಾಜ್ಯ ಮುಖಂಡ. ಏನಪ್ಪ ವಿಚಾರ ಅಂದರೆ, ನಿನ್ನೆ ಏನು ನಮ್ಮ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನಲ್ಲಿ ಬೇಲಿಕೊಪ್ಪರಳ್ಳಿ ಅನ್ನೋ ಗ್ರಾಮದಲ್ಲಿ ಒಂದು ಪ್ರಕರಣ ನಡೆದಿದೆ. ಏನು ಪ್ರಕರಣ ಅಂದರೆ, ಜೆ ಜೆ ಎಂ ಏನು ಕೆಲಸ ಮಾಡ್ತಿದ್ದಂಥ ಒಬ್ಬ ಕೂಲಿ ಕಾರ್ಮಿಕ ಮಾಲೀಕನ ದೌರ್ಜನ್ಯಕ್ಕೆ ಮತ್ತು ಮಾಲೀಕನ ನಿರ್ಲಕ್ಷ್ಯಕ್ಕೆ ಇವತ್ತು ಬಲಿಯಾಗಿದ್ದಾನೆ. ಆ ಯುವಕ ಯಾರಪ್ಪ ಅಂದರೆ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನವನು ಆ ಕಾರ್ಮಿಕ. ಅವನಿಗೆ ಸುಮಾರು ಇಪ್ಪತ್ನಾಲ್ಕು ವರ್ಷ. ಅವ್ರ ತಂದೆ ಇಲ್ಲೇ ನಿಂತಿದ್ದಾರೆ. ಏನಪ್ಪ ಈ ಪ್ರಕರಣ ಅಂದರೆ, ನೋಡಿ, ಸರಿ ಸುಮಾರು ಐದು ವರ್ಷಗಳ ಹಿಂದೆ ಈ ಏನು ಗುತ್ತಿಗೆದಾರ ಇದ್ದಾರೆ, ಜೆ ಜೆ ಎಂ ಕೆಲಸ ಮಾಡ್ತಕ್ಕಂಥವ್ರು ವಿಜಯ್ ಕುಮಾರ್ ಅನ್ನೋನು, ನಾನು ನಿಮಗೆ ಕೆಲಸ ಕೊಡ್ತೀನಿ ಅಂತ ಹೋಗಿ ಅಲ್ಲಿಗೆ ಕರ್ಕೊಬರ್ತಾರೆ. ನನಗೆ ಇಷ್ಟು ಟೆಂಡರ್ ಆಗಿದೆ, ಆ ಕೆಲಸನ ಮಾಡಿಕೊಡಿ, ನಾನು ನಿಮಗೆ ದುಡ್ಡು ಕೊಡ್ತೀನಿ ಅಂತ ಒಂದು ಒಪ್ಪಂದನ ಮಾಡ್ಕೊಂಡು ಅಲ್ಲಿಂದ ಕರ್ಕೊಬರ್ತಾರೆ. ಸುಮಾರು ನೂರಾರು ಜನ ಅಲ್ಲಿಂದ ಕೆಲಸ ಹರಿಸಿ ಸುಮಾರು ಇನ್ನೂರು ಇನ್ನೂರೈವತ್ತು ಕಿಲೋಮೀಟ್ರಿಂದ ಬರ್ತಾರೆ.
ಏನು ಒಪ್ಪಂದ ಮಾಡ್ಕೊಂಡಿದ್ರು ಅದ್ರ ಪ್ರಕಾರ ಇವರು ಆ ಗುತ್ತಿಗೆದಾರ ಇವ್ರನ್ನ ನೋಡ್ಕೊಳ್ದಲೆ ಅಥವಾ ಒಪ್ಪಂದಕ್ಕೆ ಅನುಗುಣವಾಗಿ ಕೆಲಸಕ್ಕೆ ಅನುಸಾರವಾಗಿ ಅವ್ರಿಗೆ ಹಣನ ಕೊಡ್ದಲೆ ಇವತ್ತು ಕಾರ್ಮಿಕ ವಿರೋಧಿ ನೀತಿನ ಇವತ್ತು ವಿಜಯ್ ಕುಮಾರ್ ಅನ್ನೋನು ಅನುಸರಿಸಿದ್ದಾನೆ. ಅದು ಹೇಗಪ್ಪ ಅಂದರೆ, ಇವ್ರು ಕರ್ಕೊಬಂದಿರ್ತಕ್ಕಂಥದ್ದು ಜೆ ಜೆ ಎಮ್ ಕೆಲಸ ಮಾಡಲಿಕ್ಕೆ. ಅದು ಯಾವ ಥರ ಇರ್ತದಪ್ಪ ಅಂದರೆ, ಅದನ್ನು ಭೂಮಿನ ಅಗೆದು ಅಲ್ಲಿಗೆ ಪೈಪ್ನ ಲೈನ್ನ ಮಾಡಿ ಮನೆ ಮನೆಗೆ ನಲ್ಲಿ ನೀರನ್ನ ಕಲೆಕ್ಷನ್ ಕೊಡ್ತಕ್ಕ ಕೊಡ್ತಕ್ಕಂಥದ್ದು ಒಟ್ಟು ಕೆಲಸ. ಆ ಕೆಲಸನ ಒಪ್ಪಿ ಇವ್ರು ಬಂದಿದ್ದಾರೆ. ಆದರೆ ಇಲ್ಲಿಗೆ ಬಂದ ಮೇಲೆ ಇವರ ಬಡತನ ನೋಡಿ, ಇವರ ಜಾತಿನ ನೋಡಿ ಆ ಮನುಷ್ಯ ಎಷ್ಟು ಮಟ್ಟಿಗೆ ದುರುಪಯೋಗ ಪಡ್ಕೊಂಡಿದ್ದಾನೆ ಅಂದರೆ, ಅಲ್ಲಿ ಯಾವುದೇ ಥರದ ಕೆಲಸ ಬಂದ್ರೂ ಕೂಡ ಇವರು ಮಾಡಲೇಬೇಕಾಗಿತ್ತು. ಅಷ್ಟು ಮಟ್ಟಿಗೆ ದೌರ್ಜನ್ಯ ಎಸಗಿದ್ದಾನೆ. ನಾವು ಹಣ ಬಂದಿರತಕ್ಕಂಥದ್ದು ಜೆ ಜೆ ಎಮ್ ಕೆಲಸ ಮಾಡಲಿಕ್ಕೆ, ಆ ಕೆಲಸನ ನಾವು ಮಾಡ್ತೀವಿ, ನಮ್ಗೆ ಅಷ್ಟು ಮಾತ್ರ ಕೆಲಸ ಮಾಡಿ ಅಂತ ಇವ್ರು ಏನಾದರೂ ಕೇಳಿದರೆ ನಾನು ನಿಮಗೆ ದುಡ್ಡು ಕೊಡ್ತಕ್ಕಂಥ ನಾನು, ನೀವು ನನಗೆ ತಿರುಗಿಸಿ ಮಾತಾಡಂಗಿಲ್ಲ. ಇದಕ್ಕಿಂತ ಮುಂಚೆ ಆ ಮನುಷ್ಯ ಏನು ಮಾಡಿದಾನೆ ಅಂದರೆ, ಖಾಲಿ ಪತ್ರಕ್ಕೆಲ್ಲ ಸೈನ್ ಹಾಕ್ಸಿದ್ದಾನಂತೆ. ಎಲ್ಲ ಕಾರ್ಮಿಕರ ಕೈಲೂ ಕೂಡ ಖಾಲಿ ಪತ್ರಗಳಿಗೆ ಸೈನ್ ಹಾಕ್ಸಿದ್ದಾನಂತೆ. ನೀವೇನಾದರೂ ತಿರುಗಿ ಮಾತಾಡಿದರೆ, ನಾನು ಹೇಳಿದ ಕೆಲಸ ನೀವು ಮಾಡಲಿಲ್ಲ ಅಂದರೆ ನಾನು ನಿಮ್ಮೆಲ್ಲರಿಗೂ ಕೂಡ ಕಾನೂನು ಕ್ರಮ ತಗೋತೀನಿ, ನಿಮ್ಮೆಲ್ಲರಿಗೂ ಕೂಡ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿಮ್ಮನ್ನು ಅರೆಸ್ಟ್ ಮಾಡಿಸ್ತೀನಿ, ಮಿಷಿನ್ ಕದ್ದಿದ್ದೀರ ಅಂತ ಹೇಳಿ ನಿಮ್ಮ ಮೇಲೆ ಕಳ್ತನದ ಆರೋಪ ಮಾಡಿಸ್ತೀನಿ ಅಂತ ಹಿಂಗೆಲ್ಲ ಎದುರಿಸಿ ಇವ್ರದ್ದು ಅಲ್ಲದೆ ಆದಂಥ ಕೆಲಸಗಳೆಲ್ಲನೂ ಕೂಡ ಅವನು ಮಾಡಿಸಿ ಬಂದಿರ್ತಾನೆ. ಅದರ ಪರಿಣಾಮ ನೋಡಿ, ನಿನ್ನೆ ಕೆಲಸ ಮಾಡ್ತಿರ್ತೀನಿ ಜೆ ಜೆ ಎಮ್ ಕೆಲಸ. ಈ ಓನರು ಅಲ್ಲಿ ಇರ್ತಕ್ಕಂಥ ಒಬ್ಬನ ಕೂಲಿ ಕಾರ್ಮಿಕನಿಗೆ ಫೋನ್ ಮಾಡಿ, ಒಂದು ಟಿಪ್ಪರ್ ಬಂದಿದೆ ಕಳಿಸಿದ್ದೀನಿ, ಅದನ್ನು ಹೋಗಿ ನೀವು ಅನ್ಲೋಡ್ ಮಾಡಿಸಿ ಅಂತ ಫೋನ್ ಮಾಡ್ತಾನೆ. ಸೊ ಇವ್ರು ಹೇಳ್ತಾರೆ, ಇಲ್ಲ ಅಣ್ಣ ನಾವಿಲ್ಲಿ ಕೆಲಸ ಮಾಡ್ತಿದ್ದೀವಿ, ನಾವು ಹೋಗೋಕ್ಕಾಗಲ್ಲ ಅಂತ. ಏಯ್, ನಾನು ಹೇಳಿದ್ದನ್ನ ನೀವು ಕೇಳಬೇಕು ಅಂತ ಗದರಿಸಿ ಆ ಹುಡುಗ ಹೆದರಿಕೆಂದು ಹೋಗ್ತಾನೆ. ಅವನು ಟಿಪ್ಪರ್ನ ಸುರಿಲಿಕ್ಕೆ, ಮಣ್ಣ ಡಸ್ಟ್ ಪೌಡ್ರನ್ನ ಸುರಿಲಿಕ್ಕೆ ಹೋಗ್ತಾನೆ. ಸುರಿದಾದ ನಂತರ ಒಂದಿಷ್ಟು ಮಣ್ಣು ಸಿಗಾಯ್ಕೊಂಡಿರುತ್ತಂತೆ. ಅಲ್ಲೇ ಇರ್ತಕ್ಕಂಥ ಚಾಲಕ ಏನೋ ಹೇಳಿದಾನಂತ ಹೇಳ್ತಾರೆ, ನನಗೆ ಅಧಿಕೃತ ಅಲ್ಲ. ಅಲ್ಲಿ ಸಿಗಾಯ್ಕೊಂಡಿದೆ, ಆ ಡೋರ್ನ ತೆಗೆದು ಅಲ್ಲಾಡ್ಸು ಅಂತಾನಂತೆ. ಸೊ ಈ ಹುಡುಗ ಇವನಿಗೆ ಗೊತ್ತಿಲ್ಲ ಪಾಪ, ಇವನು ಮಾಡ್ತಾ ಇರ್ತಕ್ಕಂಥದ್ದೇ ಬೇರೆ ಕೆಲಸ. ಅವ್ರು ಹೇಳಿದ್ದಲ್ಲ ಓನರ್ ಬೈತಾರೆ ಅನ್ನೋ ಕಾರಣಕ್ಕೆ ಹೋಗಿ ಅಳ್ಳಾಡ್ಸಕ್ಕೆ ಹೋಯ್ತಾನೆ. ಮೇಲ್ಗಡೆ ಹೈ ಟೆನ್ಷನ್ ವೈರು ಟಚ್ ಆಗಿ ಇವತ್ತು ಅವನು ಹಸು ನೀಗಿದ್ದಾನೆ. ಇದು ಒಟ್ಟಾರೆ ಪ್ರಕರಣ. ಇದು ನನ್ನ ಗಮನಕ್ಕೆ ಬಂದ ತಕ್ಷಣ ಬಾಡಿ ಹಾಸ್ಪಿಟ್ಲು ಶವಗಾರಕ್ಕೆ ತಂದು ಇಟ್ಟಿರ್ತಾರೆ. ನಾನು ಅಲ್ಲಿ ಹೋಗಿ ವಿಚಾರಣೆ ಮಾಡ್ತೀನಿ. ವಿಚಾರಣೆ ಎಲ್ಲನೂ ಮಾಡಿ ಆ ಮಾಲೀಕನಿಗೆ ಫೋನ್ ಮಾಡ್ತೀನಿ, ಏನು ಬ್ರದರ್, ನಿಮ್ಮಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಒಬ್ಬ ಬಡ ಕೂಲಿ ಕಾರ್ಮಿಕ ಸತ್ತೋಗಿದ್ದಾನೆ, ಎಲ್ಲಿ ನೀವು ಬಂದಿಲ್ವಲ್ಲ ಅಂತ ಕೇಳಿದ್ರೆ ಆ ಮನುಷ್ಯ ಯಾವ ಥರ ಹೇಳ್ತಾನಪ್ಪ, ಏನು ಉಡಾಫೆಯಿಂದ ಉತ್ತರ ಕೊಡ್ತಾನಂದ್ರೆ, ಬಿಡ್ರಿ ಅದು ನನಗೆ ಗೊತ್ತಾಗಿದೆ, ನಾನು ಬೆಳಗ್ಗೆ ಬರ್ತೀನಿ, ಅದೇನು ಸರಿ ಮಾಡ್ತೀನಿ, ಅವ್ರಿಗೇನು ಬೇಕು ನಾನು ಅದನ್ನು ಕೊಡ್ತೀನಿ. ಅವರು ಅವರನ್ನು ನಾನು ಐದು ವರ್ಷದಿಂದ ನಾನು ಇಟ್ಕೊಂಡಿದ್ದೆ, ಅನ್ನ ನೀರು ಬಟ್ಟೆ ಎಲ್ಲನೂ ಕೊಟ್ಕೊಂಡು ನಾನು ಇಟ್ಕೊಂಡಿದ್ದೆ, ನಾನು ಚೆನ್ನಾಗಿದ್ದಾರೆ, ನಾನು ಸರಿ ಮಾಡ್ತೀನಿ ಬಿಡ್ರಿ ಅಂತ ನನಗೆ ಉಡಾಫೆಯಿಂದ ಮಾತಾಡ್ತೇನೆ. ಅಂದರೆ ಅವನು ಹೇಳಿದ ರೀತಿ ಹೆಂಗಿತ್ತು ಅಂದರೆ, ಅವರು ನನ್ನ ಹತ್ರ ಜೀತಕ್ಕಿದ್ರು, ಅವ್ರಿಗೆ ಇಷ್ಟು ದುಡ್ಡನ್ನ ಕೊಟ್ಕೊಂಡು ನಾನು ಇಟ್ಕೊಂಡಿದ್ದೆ. ಸೊ ಈಗ ಏನೋ ಜೀವ ಹೋಗ್ಬಿಟ್ಟೈತೆ, ಏನೋ ಒಂದಿಷ್ಟು ದುಡ್ಡು ಕೊಟ್ಟರು ನಾನು ಅದ್ರ ಬಗೆಹರಿಸ್ತೀನಿ ಬಿಟ್ರೆ ನೀವು ಯಾಕ್ರಿ ಬರ್ತೀರಿ ಅನ್ನಂಗೆ ಉಡಾಫೆಯಿಂದ ಅವನು ವರ್ತಿಸ್ತಾ ಇದ್ದಾನೆ. ನಾನು ಬರೀ ಇವ್ನು ನನ್ನ ಜೊತೆನೇ ಮಾತಾಡ್ತಾ ಇದ್ದಾನೆ, ಇವನ ಮನಸ್ಥಿತಿನೇ ಈಗಿರ್ಬೇಕೇನೋ ಅಂತ ನಾನು ಇವರೆಲ್ಲರನ್ನೂ ಕೇಳಿದಾಗ ಅವ್ನಿಗೆ ಗೊತ್ತಾಗುತ್ತೆ ಅವನ ಜಾತಕ ಏನಪ್ಪ ಅಂದರೆ, ಏನು ಹಿರಿಯೂರಿಂದ ಕರ್ಕೊಬಂದಿದ್ದ ಕೆಲಸ ಹರಿಸಿ ಬಂದಿದ್ರು ಪಾಪ ಜೀವನ ಮಾಡಲಿಕ್ಕೆ. ಅವತ್ತೇನು ಒಪ್ಪಂದ ಮಾಡ್ಕೊಂಡ್ರು ಅದ್ರ ಪ್ರಕಾರ ಒಂದನ್ನು ಕೂಡ ಅವನು ನಡೆಸಿ ಬಂದಿಲ್ಲ. ಯಾವ ರೀತಿ ಮಾಡಿದ್ದಾನೆ ಅಂದರೆ, ಇವರಿಗೆ ಕೆಲಸದ ನಿಗದಿ ಇಲ್ಲ, ಸಮಯದ ನಿಗದಿ ಇಲ್ಲ. ಎಂಟು ಅವರು ಹತ್ತು ಅವರು ಆದ್ರೆ ಅದು ಬಹಳ ವಿರಳ. ದಿನದ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಈ ಕ ಬಡ ಕಾರ್ಮಿಕರ ಹತ್ರ ಎದುರಿಸಿ ಕೆಲಸ ಮಾಡಿಸ್ಕೊಂಡಿದ್ದಾನಂತೆ. ಮತ್ತು ಕೆಲವು ಅಗ್ರಿಮೆಂಟ್ ಪೇಪರ್ಗೆಲ್ಲ ಸೈನ್ ಹಾಕ್ಸಿದ್ದಾನೆ. ಈ ಐದು ವರ್ಷಗಳಿಂದ ಏನು ಕೆಲಸ ಮಾಡಿದ್ದಾನೆ ಅದಕ್ಕೆ ಮೆಜರ್ಮೆಂಟ್ ತಗೊಳ್ದಲೆ ಇಲ್ಲೂ ಒಂದೇ ಒಂದು ಕೆಲಸಕ್ಕೆ ನೂರಾರು ಹಳ್ಳಿಗಳಲ್ಲಿ ಕೆಲಸ ಮಾಡಿದಾರಂತೆ. ಒಂದು ಹಳ್ಳಿಲೂ ಕೂಡ ಮೆಜರ್ಮೆಂಟ್ ತಗೊಂಡಿಲ್ವಂತೆ. ಇನ್ನೂ ಲಕ್ಷಾಂತರ ರೂಪಾಯಿ ದುಡ್ಡು ಕೊಡ್ಬೇಕಂತ. ದುಡ್ಡು ಕೇಳಿದರೆ ನಿಮಗೆ ಈಗ ಆಲ್ರೆಡಿ ದುಡ್ಡು ಕೊಟ್ಟಿದ್ದೀನಿ, ನೀವು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಾನು ಕೊಟ್ಟಿರೋ ದುಡ್ಡಿಗೆ ಬಡ್ಡಿಗೆ ನೀವು ಕೆಲಸ ಮಾಡ್ತಾ ಇದ್ದೀರಿ, ಇನ್ನೂ ಬಡ್ಡಿನೇ ನೀವು ತೀರ್ಸೋಕ್ಕಾಗ್ತಾಯಿಲ್ಲ. ನೀವೇನಾದರೂ ದೂಸರ ಮಾತಾಡಿದರೆ ನಿಮ್ಮ ಮೇಲೆ ನಾವು ಖಾಲಿ ಪೇಪರ್ಗೆ ಸೈನ್ ಹಾಕ್ಸಿದ್ದೀವಿ, ನಿಮ್ಮೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿಸ್ತೀನಿ, ನಿಮ್ಮೆಲ್ಲರೂ ಕೂಡ ನನ್ನ ಸೈಟಲ್ಲಿ ಕಳ್ಳತನ ಮಾಡಿದ್ರ ಅಂತ ಕೇಸ್ ಕೊಟ್ಟರೆ ನಿಮ್ಮ ಜೈಲಿಗೆ ಹಾಕಿಸ್ತೀನಿ ಅಂತ ಎದುರಿಸಿ ಎದುರಿಸಿ ಒಂದು ದಿನನೂ ಕೂಡ ತಂದೆ ತಾಯಿಗೆ ಹುಷಾರಿಲ್ಲ ಅಂತ ಹೇಳಿದ್ರು ಕೂಡ, ಊರಲ್ಲಿ ಹಬ್ಬ ಹರಿದಿನಗಳಿದ್ದೇವೆ ನಾವು ರಜೆ ಹಾಕಿ ಬರ್ತೀವಿ ಅಂದ್ರೂ ಕೂಡ ಆ ಹುಡುಗನ ಊರಿಗೆ ಕಳಿಸ್ದಲೆ ಬಲವಂತವಾಗಿ ಹಿಡ್ಕೊಂಡು ಒತ್ತಿಲ್ದ ಒತ್ತಲ್ಲಿ ಇವತ್ತು ಕೆಲಸ ಮಾಡಿಸ್ಕೊಂಡು ಇವತ್ತು ಕಾರ್ಮಿಕ ವಿರೋಧಿ ನೀತಿನೂ ಕೂಡ ಅನುಸರಿಸ್ತಿದ್ದಾನೆ. ಇವನು ಯಾವ ರೀತಿ ಮನಸ್ಥಿತಿ ಅಂದರೆ, ಇವರ ಸಂಪೂರ್ಣ ಜಾತಿಯಲ್ಲನ್ನು ತಿಳ್ಕೊಂಡು ಇವರು ದುರ್ಬಲರು ಶೋಷಿತರು ಅಂತ ತಿಳ್ಕೊಂಡು ಕೆಲವು ಸಂದರ್ಭದಲ್ಲಿ ಜಾತಿ ಹಿಡಿದು ಕೂಡ ನಮ್ಮನ್ನು ಬೈದು ನಮ್ಮನ್ನು ಎದುರಿಸಿ ನೀವು ಯಾರು ಏನು ಮಾಡೋಕ್ಕಾಗಲ್ಲ, ನೀವು ಅತ್ಯಂತ ಶೋಚನೀಯ ಸಮಾಜಕ್ಕೆ ಸೇರಿದಂಥವ್ರು, ಶೋಷಣೆಗೆ ಒಳಗಾದಂಥ ಸಮಾಜಕ್ಕೆ ಸೇರಿದಂಥವ್ರು, ನೀವೇನು ಮಾಡೋಕ್ಕಾಗಲ್ಲ, ನನ್ನ ನಾನು ಇಲ್ಲಿ ಬಲಾಢ್ಯವಾಗಿದ್ದೀನಿ, ನೀವು ಕೆಲಸ ಮಾಡಿಕೊಡಲ್ಲ ಅಂದ್ರೆ ನಿಮ್ಮೆಲ್ಲರನ್ನೂ ಕೂಡ ಶಿಕ್ಷೆಗೆ ಗುರುಪಡಿಸ್ತೀನಿ ಅಂತ ಎದುರಿಸ್ಕೊಂಡು ಇವರಿಗೆ ಸರಿಯಾದ. ಈಗ ನಿನ್ನೆ ಹುಡುಗ ಬೆಳಿಗ್ಗೆ ಐದು ಗಂಟೆ ಜಾವಕ್ಕೆ ಎದ್ದು ಕೆಲಸಕ್ಕೆ ಹೋಗಿರೋದು. ನೀವು ಎಲ್ಲಾದರೂ ನೀವು ಕೇಳಿದ್ರ ಬೆಳಿಗ್ಗೆ ಐದು ಗಂಟೆ ಜಾವಕ್ಕೆ ಹೋಗಿ ಕೆಲಸ ಸೇವೆ ಮಾಡಿಸ್ಕೊಳ್ತಕ್ಕಂಥದ್ದು? ಐದು ಗಂಟೆಗೆ ಹೋಗಿ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಎರಡು ಗಂಟೆಗೆ ಕಳಿಸಿದ್ರೆ ಅದೊಂಥರ. ಐದು ಗಂಟೆಗೆ ಹೋಗಿ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ತನಕ ಕೂಡ ಅವನು ಕೆಲಸ ಮಾಡಿಸ್ಕೊಳ್ಳೋದಂತೆ. ಕೆಲಸ ಮಾಡಲಿಲ್ಲ ಅಂದರೆ ಇವ್ರ ಮೇಲೆಲ್ಲವೂ ಕೂಡ ಈ ಥರದ ಸುಮ್ಮನೆ ಸುಳ್ಳು ಆರೋಪಗಳನ್ನ ಮಾಡಿ ನಿಮ್ಮನ್ನು ಜೈಲಿಗೆ ಹಾಕಿಸ್ತೀನಿ ಅಂತ ಎದುರಿಸಿದ್ರಂತೆ. ಸೊ ಇದರ ಪರಿಣಾಮ ಮಾಲೀಕನ ದೌರ್ಜನ್ಯಕ್ಕೆದುರಿ ಏನಾದರೂ ಮಾಡಿಬಿಡ್ತಾನೆ ಅಂತ ಹೇಳಿ ಇವನ್ ಕೆಲಸ ಅಲ್ಲದೆ ಇದ್ರೂ ಕೂಡ ಅವನು ಎದುರಿಸೋ ಹೊತ್ತಿಗೆ ಇವತ್ತು ಅಲ್ಲಿ ಹೋಗಿ ಇವತ್ತು ಅವನು ಹಸುನಿಗಿದ್ದಾನೆ ನೋಡಿ, ಸತ್ತು ಹೋಗಿದ್ದಾನೆ. ಇಪ್ಪತ್ತ್ಮೂರು ವರ್ಷದ ಯುವಕ, ಇನ್ನೂರು ಮುನ್ನೂರು ಕಿಲೋಮೀಟ್ರಿಂದ ಗ್ರಾಮಸ್ಥರು ಅವರೆಲ್ಲ ಬಂದಿದ್ದಾರೆ. ಅವನು ದುಡಿಸಿ ಇರ್ತಕ್ಕಂಥ ಮಾಲೀಕ ಇನ್ನೂ ಕೂಡ ಅಲ್ಲಿಗೆ ತಿರುಗಿ ನೋಡಿಲ್ಲ. ಕೇಳಿದ್ರೆ ಹೇಳ್ತಾನೆ ಅವರಿಗೆ ನಾನು ಅನ್ನ ಹಾಕೊಂಡು ಸಾಕಿದ್ದಿಲ್ಲ ಬಿಟ್ರೆ ನಾನು ರಿಪೇರಿ ಮಾಡ್ತೀನಿ ಅಂತ ಹೇಳ್ತಾನೆ. ಇವನ ಮೇಲೆ ಈ ಕೂಡಲೇ ಪೊಲೀಸ್ ಇಲಾಖೆ ಅವನ ಮೇಲೆ ಜಾತಿ ನಿಂದನೆ ಪ್ರಕರಣ ದಾಖಲಿಸಿ ಏನಿವತ್ತು ಕಾರ್ಮಿಕ ವಿರೋಧಿ ನೀತಿನ ಅನುಸರಿಸಿ ಅವ್ರನ್ನ ಜೀತದಾಳುಗಳ ಥರ ಇವತ್ತು ನಡೆಸಿದ್ದಾನೆ. ಅವನ ಮೇಲೆ ಈ ಥರದ ಒಂದು ಪ್ರಕರಣನೂ ಕೂಡ ದಾಖಲಿಸಿ ಈ ಕ್ಷಣದಲ್ಲಿ ಅವನ್ನ ಬಂಧಿಸಿ ಏನು ಇವತ್ತು ಈ ಕಾರ್ಮಿಕರಿಗೆ ಅನ್ಯಾಯ ಆಗಿದೆ, ಏನು ಇವತ್ತು ಒಂದು ಬಡ ದಲಿತನ ಜೀವ ಹೋಗಿದೆ, ಇವರಿಗೆ ಕಾನೂನು ರೀತಿ ಇವರಿಗೆ ನ್ಯಾಯ ಒದಗಿಸಿಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೀನಿ.